ಪಾಕಿಸ್ತಾನದ ವಿರುದ್ಧ ಭಾರತ ಭರ್ಜರಿ ಜಯವನ್ನ ಸಾಧಿಸಿದೆ. ಬದ್ಧವೈರಿಯನ್ನ ಬಗ್ಗು ಬಡಿದಿದೆ ಟೀಮ್ India. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದಂತಹ ಪಂದ್ಯ ಇದು. ಭಾರತದ ಬಿಗಿ ಬೌಲಿಂಗ್ ದಾಳಿಗೆ ಧೂಳಿಪಟವಾಗಿದೆ ಪಾಕಿಸ್ತಾನ. ವಿಶ್ವಕಪ್ನಲ್ಲಿ ಗೆಲುವಿನ ಓಟವನ್ನ ಮುಂದುವರಿಸಿದೆ ಭಾರತ. ಪಾಕಿಸ್ತಾನದ ವಿರುದ್ಧ ಭಾರತ ಭರ್ಜರಿ ಜಯವನ್ನ ಸಾಧಿಸಿದೆ. ಬದ್ಧ ವೈರಿಯನ್ನ ಬಗ್ಗು ಬಡಿದಿದೆ ಟೀಮ್ India. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದಂತಹ ಪಂದ್ಯ ಇದು. ಭಾರತದ ಬಿಗಿ ಬೌಲಿಂಗ್ ದಾಳಿಗೆ ಧೂಳಿಪಟವಾಗಿದೆ ಪಾಕಿಸ್ತಾನ. ವಿಶ್ವಕಪ್ನಲ್ಲಿ ಗೆಲುವಿನ ಓಟವನ್ನ ಮುಂದುವರಿಸಿದೆ ಭಾರತ. ಅರವತ್ತೊಂದು ರನ್ಗಳಿಂದ ಜಯವನ್ನ ಸಾಧಿಸಿದೆ ಭಾರತ. ಇನ್ನು ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತಾರು ರನ್ ಗುರಿಯನ್ನ ನೀಡಿತ್ತು ಭಾರತ. ಭಾರತ ನೀಡಿದ್ದ ಗುರಿಯನ್ನ ಬೆನ್ನತ್ತಲು ಪಾಕ್ ಪರದಾಟವನ್ನ ಪಟ್ಟಿದೆ. ಹಾರ್ದಿಕ್, ಬೂಮ್ರಾ, ಅಕ್ಷರ್, ವರುಣ್ಗೆ ತಲಾ ಎರಡು ವಿಕೆಟ್ ದೊರೆತಿದೆ. ಎಸ್, ನಿನ್ನೆ ಏನು ಕೊಲಂಬೋದಲ್ಲಿ ನಿರೀಕ್ಷಿತ ಬಹು ನಿರೀಕ್ಷಿತ ಪಂದ್ಯ ನಡೆದಿತ್ತು ಪಾಕಿಸ್ತಾನ ಹಾಗೂ ಭಾರತ. ಇದರಲ್ಲಿ ಪ ಇದರಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿದು ಭಾರತ ವಿಜಯವನ್ನ ಸಾಧಿಸಿದೆ. ಬದ್ಧ ವೈರಿಯನ್ನ ಬಗ್ಗು ಬಡಿದಿದೆ ಟೀಮ್ India. ಭಾರತದ ಬಿಗಿ ಬೌಲಿಂಗ್ ದಾಳಿಗೆ ಧೂಳಿಪಟವಾಗ್ಬಿಟ್ಟಿದೆ ಪಾಕಿಸ್ತಾನ. ಇನ್ನು ಅರವತ್ತೊಂದು ರನ್ಗಳಿಂದ ಜಯವನ್ನ ಸಾಧಿಸಿದೆ. ಇಪ್ಪತ್ತು ಓವರ್ಗಳಲ್ಲಿ ಮೊದಲಿಗೆ ಬ್ಯಾಟನ್ನ ಮಾಡಿದಂತಹ ಭಾರತ ನೂರ ಎಪ್ಪತ್ತಾರು ರನ್ನನ್ನ ಗುರಿಯನ್ನ ನೀಡಿತ್ತು ಪಾಕಿಸ್ತಾನಕ್ಕೆ. ಈ ಗುರಿಯನ್ನ ಬೆನ್ನತ್ತಲು ಪಾಕ್ ಅಕ್ಷರಶಃ ಪರದಾಟವನ್ನ ಪಟ್ಟಿತು. ಹಾರ್ದಿಕ್, ಬೂಮ್ರಾ, ಅಕ್ಷರ್, ವರುಣ್ಗೆ ತಲಾ ಎರಡು ವಿಕೆಟ್ ದೊರೆತಿದೆ.